ನಾವು 96ರಲ್ಲಿ ಇಲ್ಲಿ ಫಸ್ಟ್ BSc ಬಂದಾಗ ನಮಗೆ ಇದು ಹೊಸದು, ಬಟ್ ಹೆಂಗೆ ಬರ್ಬೇಕು ಹೆಂಗೆ ಹೋಗ್ಬೇಕು ಅಂತೆಲ್ಲ ಗೊತ್ತಾಗೋದು. ಈ ಬಿಲ್ಡಿಂಗಲ್ಲಿ ಕಲ್ಲಲ್ಲಿ ನಿರ್ಮಾಣ ಮಾಡಿದ್ರಿಂದ ಈಗ ಯಾವ ರೂಮಿಗೆ ಹೋಗ್ಬೇಕು ಅಂತಲೇ ಕನ್ಫ್ಯೂಷನ್ ಆಗೋದು. ಇಲ್ಲಿ ಒಂದು 6-7 ತಿಂಗಳಾಯ್ತು ಯಾರು ರೂಮಿಗೆ ಹೋಗ್ಬೇಕು, ಯಾವ ಕಡೆ ಕೂರ್ಬೇಕು, ಯಾವ ಕಡೆ, ದಿನ ಒಂದೊಂದು ರೂಮ್ ಚೇಂಜ್ ಮಾಡೋರು ಟೈಮ್ ಟೇಬಲ್ ಪ್ರಕಾರನ. ಆಮೇಲೆ ಇದಾದಮೇಲೆ ನಮ್ಮ ಇವರು ನಮಗೆ ರವಿ ಇವರು ರಿಲೇಟಿವ್ಸು ಎಲ್ಲ ಭಾಳ ಜನ ಪರಿಚಯ ಆದರು. ಆಮೇಲೆ ಈ ಮೊನ್ನೆ ಒಂದು 15-20 ದಿವಸಗಳಿಗೆ ಸ್ನೇಹ ಸಮ್ಮಿಲನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಶಶಿಕುಮಾರ್ ನಾಯ್ಕ, ಥಾಮಸ್ ಅವರೆಲ್ಲ ಗ್ರೂಪ್ ಮಾಡಿ, ಆಮೇಲೆ ನಮ್ಮ ಸೆಕ್ಷನ್ ಇರ್ತಕ್ಕಂಥ ರಾಮ್ ಪ್ರಕಾಶ್ ಆಗಲಿ ಎಲ್ಲರೂ ಸೇರಿ ಇದನ್ನು ಹಾಕಿದಾಗ ನಾವು ಎಲ್ಲ ಸೇರಿಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಎಲ್ಲ ಸ್ನೇಹ ಸಮ್ಮಿಲನ ಮಾಡಿದ್ದೀವಿ.
ಅದೇ ಸರ್, ಈ ಕಾಲೇಜೆಲ್ಲ ನೋಡ್ತಾ ಇದ್ದರೆ ಈಗೇನೋ ಮತ್ತೆ ನಾನು ಬರ್ತಾ ಇದ್ದೀನಿ ಅನ್ನೋ ಕ್ಲಾಸ್ಗಳಿಗೆ ಅನಿಸ್ತಾ ಇದೆ ಆ ಥರ. ಯಾಕಂದರೆ ಎಲ್ಲ ಸ್ಟೂಡೆಂಟ್ಸ್ಗಳು ಸಿಕ್ಕಿದ್ದಾರೆ ಇಲ್ಲಿ ನನಗೆ. ಮತ್ತು ಸರ್, ನಾನು ಸ್ಟಡಿ ಮಾಡಿದ್ದೇ ಬೇರೆ, ನಾನು ಮಾಡ್ತಾ ಇರೋದೇ ಬೇರೆ ಆಗಿರ್ಬೋದು. ಬಟ್ ಇದರಿಂದ ತುಂಬಾ ಕಲ್ತೀನಿ ಸರ್ ನಾನು ಈ ಕಾಲೇಜಿಂದ. ಹೇಗಪ್ಪ ಅಂದರೆ, ನಾನು ಸ್ಟಡೀಸಲ್ಲಿ ಮುಂದುವರೋದಕ್ಕಿಂತನೂ ನಾನು ನನ್ನ ಟ್ಯಾಲೆಂಟ್ ಮೇಲೆ ಇದು ಮಾಡ್ಕೊಂಡಿದ್ದೀನಿ. ಶಿಲ್ಪಿ ಕೆಲಸ ಮಾಡ್ತಾ ಇರೋದು ನಾನು. ಇಲ್ಲಿ ಸಹ್ಯಾದ್ರಿ ಕಾಲೇಜಲ್ಲಿರೋ ಸರಸ್ವತಿಗಳು ಪ್ರತಿಯೊಂದು ನಾನೇ ಮಾಡಿರೋದು ಇಲ್ಲಿ. ಮತ್ತು Shivamogga ದಲ್ಲಿ ತುಂಬ ಕಡೆ ಮಾಡ್ತಾಯಿದ್ದೀನಿ ಸರ್ ನಾನು ಕೆಲಸ. ನವಲಿಯಲ್ಲಿ ತಿರುಪತಿ ದೇವಸ್ಥಾನ ಮಾಡ್ತಾಯಿದ್ದೀನಿ. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲ ಕಡೆಯೂ ಮಾಡ್ತಾಯಿದ್ದೀನಿ ಸರ್ ನಾನು. ಬಟ್ ಈ ಕಾಲೇಜಲ್ಲಿ ನಾನು ಸ್ಟಡೀಸ್ ಮೇಲೆ ಅಥವಾ ಡಿಗ್ರಿ ಮೇಲೆ ಹೋಗಿಲ್ಲ ಅಂದ್ರೂ ಬೇರೆ ಇವೆಂಟಲ್ಲಿ ಬೇರೆ ಬೇರೆ ಒಂದು ಆರ್ಟ್ ಇದರಲ್ಲಿ ನಾನು ತುಂಬ ಇದು ಮಾಡ್ಕೊಂಡಿದ್ದೀನಿ ಸರ್. ಇಷ್ಟು ಹೇಳಕ್ಕೆ ಬಯಸ್ತೀನಿ sir. Thank you sir.
ನಿಜಕ್ಕೂ ಒಂದು ಸ್ಮರಣೀಯವಾದಂಥ ಅನುಭವ. ಯಾಕಂತ ಹೇಳಿದ್ರೆ ನಾವು ಎಲ್ಲೆಲ್ಲೋ ಚದರೋಗ್ಬಿಟ್ಟಿದ್ದೀವಿ. ಸರಿಸುಮಾರು 2.5 ದಶಕಗಳ ನಮ್ಮ ಒಂದು ಪಯಣ ಇದು, ಕಾಲೇಜಿನ ಪಯಣ. 2.5 ದಶಕಗಳಾದ ಆ ಒಂದು ಕಾಲೇಜು ಡೇಸ್ ಮುಗಿಸ್ಮೇಲೆ ಎಲ್ಲೆಲ್ಲೋ ಚದರೋಗಿದ್ವಿ. ಅವರೆಲ್ಲ ಮನಸ್ಸುಗಳನ್ನು ಇವತ್ತು ಈ ಒಂದು ವೇದಿಕೆ ಒಟ್ಟುಗೂಡಿಸೋದ್ರೊಳಗೆ ಯಶಸ್ವಿ ಆಗಿದ್ರಲ್ಲೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಈ ಕಾಲೇಜು ಕೇವಲ ನಾವು ತಿಳ್ಕೊಂಡಾಗೆ ಒಂದು 4 ಗೋಡೆಗಳ ಕಟ್ಟಡ ಅಲ್ಲ ಇದು. ಇದರೊಳಗಡೆ ಭಾವನೆಗಳಿದ್ದಾವೆ, ಅದ್ರ ಜೊತೆಗೆ ಎಮೋಷನ್ಸ್ ಇದೆ, ನಾವು ಇಲ್ಲಿ ಕಳೆದಂಥ ದಿನಗಳ ನೆನಪುಗಳಿದ್ದಾವೆ, ಕಹಿ ನೆನಪುಗಳಿದ್ದಾವೆ, ಸಿಹಿ ನೆನಪುಗಳಿದ್ದಾವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ಸ್ಗಳ ಜೊತೆಗೆ ಆಟ ಆಡಿದಂಥ, ಅವ್ರ ಜೊತೆಗೆ ಒಡನಾಡಿದಂತಹ ಸಾಕಷ್ಟು ಅನುಭವಗಳಿದ್ದಾವೆ, ಸಾಕಷ್ಟು ನೆನಪುಗಳಿದ್ದಾವೆ. ಆ ಎಲ್ಲ ನೆನಪುಗಳು ಇಲ್ಲಿ ಪ್ರತಿಯೊಂದು ಕಾಲೇಜಿನ ಮೆಟ್ಟಿಲನ್ನು ನಾವು ಸವಿಸುವಂಥ ಸಂದರ್ಭದಲ್ಲಿ, ಕ್ರಮಿಸುವಂಥ ಸಂದರ್ಭದಲ್ಲಿ ಎಲ್ಲ ನೆನಪುಗಳು ನಮ್ಮ ಕಣ್ಮುಂದ್ಗಡೆ ಬಂದ್ಬಿಟ್ಟು ಒಂದು ರೀತಿ ನೆನಪುಗಳ ಜಾತ್ರೆ ಅಂತೇಳಿ ಕೊಡ್ತಾ ತಪ್ಪಾಗಲಿಕ್ಕಿಲ್ಲ. ಆ ನೆನಪುಗಳ ಜಾತ್ರೆಯಲ್ಲಿ ಇವತ್ತು ನಾವು ಎಲ್ಲರೂ ಸಂಭ್ರಮಿಸಿದ್ದೀವಿ. ಇಂಥ ಒಂದು ಅಪೂರ್ವವಾದಂಥ, ಸ್ಮರಣೀಯವಾದಂಥ ಮತ್ತು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಆಗದಿರೋಂಥ, ಯಾಕಂದರೆ 25 ವರ್ಷಗಳ ನಂತರದಲ್ಲಿ ಸಾಕಷ್ಟು ಜನ ಸ್ನೇಹಿತರು, ಯಾಕಂದರೆ ಕಳೆದ ವರ್ಷ ಮಾಡಿದಾಗ ಒಂದು ಸಾಕಷ್ಟು ಜನ ಸ್ನೇಹಿತರು ಬಿಟ್ಟೋಗಿದ್ರು, ಸಿಕ್ಕಿರಲಿಲ್ಲ. ಆದರೆ ಈ ಬಾರಿ ಈ ಒಂದು ಸಮಾರಂಭ, ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಮತ್ತೆ ಎಲ್ಲರೂ ಕೂಡ ಒಂದಾಗೋದ್ರೊಳಗಡೆ, ಅದ್ರ ಜೊತೆಗೆ ನಮ್ಮ ನಮ್ಮ ನೆನಪುಗಳು, ಯಾಕಂದರೆ ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಎಲ್ಲರೂ ಒಂದೊಂದು ರೀತಿಯಾದಂಥ ಸಾಧನೆ ಮಾಡೋದು ಅಂತಾರೆ. ಇಲ್ಲಿ ಯಾರೂ ಕೂಡ ಹೆಚ್ಚು ಕಮ್ಮಿ ಅಂತವ್ರು ಯಾರೂ ಇಲ್ಲ. ಎಲ್ಲರೂ ಕೂಡ ಒಂದು ಕಡೆ ಸೇರಿಕೊಂಡು ಅವರ ಪ್ರತಿಷ್ಠೆ ಇರ್ಬೋದು, ಅವರ ಒಂದು ಸ್ಥಾನಮಾನಗಳಿರ್ಬೋದು, ಎಲ್ಲವನ್ನು ಮರೆತು ನಾವು ಅವತ್ತು 25 ವರ್ಷಗಳ ಹಿಂದೆ ಈ ಕಾಲೇಜಲ್ಲಿ ಓದೋ ಸಂದರ್ಭದಲ್ಲಿ ನಾವು ಯಾವ ರೀತಿ ಇದ್ವೋ ಅದೇ ರೀತಿಯಾದಂಥ ಹುಡುಗಾಟ, ತುಂಟಾಟ, ಚೆಲ್ಲಾಟ, ಚೇಷ್ಟೆ, ಕುಚೇಷ್ಟೆ ಇದೆಲ್ಲವನ್ನು ಮಾಡೋದಕ್ಕೆ ಈ ಒಂದು ವೇದಿಕೆ ನಮಗೊಂದು ಅವಕಾಶ ಮಾಡಿಕೊಡ್ತು. ಹಾಗಾಗಿ ಇವತ್ತಿನ ಈ ಒಂದು ದಿನವನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ.
ನಾನು ಇಲ್ಲಿ 2000 ಬ್ಯಾಚ್ ಔಟ್ಪುಟ್ಟು ಸಹ್ಯಾದ್ರಿ ಕಾಲೇಜು. ನನಗೆ ಇವತ್ತು ನಾನು ಒಂದು ಟೀಚರಾಗಿ ಕೆಲಸ ಮಾಡ್ತಿದ್ದೀನಿ ಇಂಜಿನಿಯರಿಂಗ್ ಕಾಲೇಜಲ್ಲಿ. ಅಂದರೆ ನಂಗೆ ಸಹ್ಯಾದ್ರಿ ಕಾಲೇಜಲ್ಲಿ ಓದಿರೋದು ತುಂಬಾ ಉಪಯೋಗ ಆಗಿದೆ. ನಮ್ಮ ಟೀಚರ್ಸ್ಗಳು ಹೇಳ್ಕೊಟ್ಟಿರೋ ಸಂಸ್ಕಾರ, ಆಮೇಲೆ ಟೀಚಿಂಗ್ ಮೆಥಡ್ಸು ಅದೆಲ್ಲ ನಾವು ಇವಾಗ ಫಾಲೋ ಮಾಡ್ತಾಯಿದ್ದೀವಿ. I am thankful to Sahyadri college.
ನಾನು ಇಲ್ಲಿ 97 to 2000 ತನಕ ನಾನಿಲ್ಲ, 2000ಲ್ಲೇ ಔಟ್ಪುಟ್ ಆಗಿರೋದು CBZಲ್ಲಿ. ಸೊ ನಾವು ಆ ಕಾಲೇಜ್ 3 ಇಯರ್ಸ್ ಕಾಲೇಜ್ ಮೆಮೊರೀಸ್ ಏನಿದೆ ತುಂಬ ಚೆನ್ನಾಗಿತ್ತು. ನಮ್ಮದು ಪ್ರಾಕ್ಟಿಕಲ್ಸ್, ಏನು ಲ್ಯಾಬ್ಸ್ಗಳು, ನಮ್ಮದು ಟೀಚರ್ಸ್ಗಳು, ರಾಜೇಶ್ವರಿ ಮೇಡಮ್ಮು, ಸೊ ಇನ್ಯಾರಿದ್ರು ಬಯಾಲಜಿ ಇದ್ರಲ್ಲ,
ಇವ್ರು ನಟರಾಜ್ ಸರ್, ರಮೇಶ್ ಬಾಬು.
ನಟರಾಜ್ ಸರು, ಆಮೇಲೆ ರಮೇಶ್ ಬಾಬು ಸರು, ಕೆಮಿಸ್ಟ್ರಿಯಲ್ಲಿ ಸರ್ಗಳೆಲ್ಲ ನಮಗೆ ತುಂಬ, ನಾವು ಇವತ್ತಿಗೂ ಆ ಕೆಮಿಸ್ಟ್ರಿ ಲಾಸು, ಆಮೇಲೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅನ್ನೋದಂತೂ ನಮ್ಮ ತಲೆಯಲ್ಲಿ ಇನ್ನೂ ಕೂತ್ಬಿಟ್ಟಿದೆ. ಅದು ನಾವು ಇನ್ನು ಇಲ್ಲಿರೋ ಟೀಚಿಂಗ್ ಮೆಥಡು, ಟೀಚಿಂಗ್ ಎಲ್ಲ ನಮ್ಮ ಲೈಫಲ್ಲಿ ಅಂದರೆ ಈಗ ನಾನು ಎಜುಕೇಷನ್ ಫೀಲ್ಡಲ್ಲೇ ಇರೋದ್ರಿಂದ ನನಗೆ ಅದು ಅನ್ವಯ ಆಗ್ತಿದೆ. ನಾನು ಅದನ್ನು ಅಳವಡಿಸ್ಕೊಂಡಿದ್ದೀನಿ. I am proud to say I am the students of Sahyadri College.
ನಾನು 1999 2002 batch student. Student ಅಂತ ಹೇಳೋದಕ್ಕಿಂತ ಇದು ಒಂಥರ ಫ್ಯಾಮಿಲಿ ಅನ್ನೋ ಥರನೇ ನಾನು ಹೇಳ್ಬೋದು. Because ಪ್ರತಿ ಸರಿ ನಾನು ಬ್ಯಾಂಗ್ಳೂರಿಂದ Shivamogga ಬಂದಾಗ ನನ್ನ ಕಾಲೇಜ್, ನನ್ನ ಫ್ರೆಂಡ್ಸ್ನ ಮೀಟ್ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಕಾಲೇಜಿಗೆ ಬಂದು ಯಾರು ಲೆಕ್ಚರರ್ ಸಿಗ್ತಾರೋ ಇಲ್ಲೋ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕಾಲೇಜು ಅನ್ನೋದು ಹೆಮ್ಮೆ ಇದೆಯಲ್ಲ, ಆ ಪ್ರೌಡ್ನೆಸ್ ಅದು ಯಾರಿಂದನೂ ಆ ಎಕ್ಸ್ಪೀರಿಯನ್ಸ್ನ ಅನುಭವನ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಅದನ್ನು ಕೊಡೋದಕ್ಕೂ ಆಗಲ್ಲ. ಅದನ್ನು ನಾವು ಒಬ್ಬ ಸ್ಟೂಡೆಂಟಾಗಿ ಫೀಲ್ ಮಾಡೋದಿದೆಯಲ್ಲ, ಆ ಅನುಭವ ಒಂಥರ ಡಿಫ್ರೆಂಟ್ ವೇ. ಇನ್ನೊಂದೇನು ಅಂತ ಹೇಳಿದ್ರೆ, ಸಹ್ಯಾದ್ರಿ ಕಾಲೇಜಲ್ಲಿ ಬರೀ ಶಿಕ್ಷಣ ಅಷ್ಟೇ ನಾವು ಕಲ್ತಿರೋದಲ್ಲ, ಜೊತೆಗೆ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಬದುಕು ಅಂದಾಗ ಏರಿಳಿತಗಳಿದ್ದೇ ಇರುತ್ತೆ, ಬಟ್ ಅದನ್ನು ಆ ಅಪ್ ಆ್ಯಂಡ್ ಡೌನ್ಸ್ನ ನಾವು ಹೇಗೆ ಧೈರ್ಯವಾಗಿ ಫೇಸ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಬ್ಬ ಲೆಕ್ಚರರ್ಸು ಕೂಡ, ನಾನು ಎಲ್ಲ ಡಿಪಾರ್ಟ್ಮೆಂಟು, ನಾನೀಗ BMP student, ನಾನು ಮೈಕ್ರೋಬಯಾಲಜಿ, ಬಾಟ್ನಿ, ಬಯೋಕೆಮಿಸ್ಟ್ರಿ ಸ್ಟೂಡೆಂಟ್ ಆಗಿದ್ದು ನಾನು ಅವಾಗ, ಬಟ್ ಎಲ್ಲ ಡಿಪಾರ್ಟ್ಮೆಂಟ್ ಲೆಕ್ಚರರ್ಸು ಕೂಡ ಪ್ರತಿಯೊಂದು ಇವೆಂಟಲ್ಲೂ ಕಲ್ಚರಲ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಶಿಕ್ಷಣಕವಾಗಿರ್ಬೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಪ್ರತಿಯೊಬ್ಬರು ಪ್ರತಿಯೊಬ್ಬ ವಿಭಾಗದ ವಿದ್ಯಾರ್ಥಿಗಳನ್ನ ಅಷ್ಟೇ ಪ್ರೋತ್ಸಾಹ ಕೊಡ್ತಾಯಿದ್ರು. ಸೊ ಈ ಥರ ಕಾಲೇಜು ನಮಗೆ ಮತ್ತೆ ಇನ್ನೆಲ್ಲೂ ಸಿಗೋದಿಲ್ಲ. ಗೋಲ್ಡನ್ ಮೆಮೊರೀಸ್ ಅಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲಾರ್ದು ಅಂತ ಹೇಳ್ತಾ, ನಮ್ಮ ಕಾಲೇಜು, ನಮ್ಮ ಸಹ್ಯಾದ್ರಿ, ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ವಿದ್ಯಾರ್ಥಿನಿ ವಿನುತಾ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ಧನ್ಯವಾದಗಳು.
ನಾನು 1991-94ರ ಬ್ಯಾಚಲ್ಲಿ ಇದೇ ಕಾಲೇಜಲ್ಲಿ ಓದಿದ್ದು. ಅವತ್ತಿನ ವಾತಾವರಣ ಏನಿತ್ತಲ್ಲ ಸಹ್ಯಾದ್ರಿ ಕಾಲೇಜಿದ್ದು, ಇವತ್ತು ಅದೇ ವಾತಾವರಣನ ಕಾಪಾಡ್ಕೊಂಬಂದಿದೆ ಈ ಸಹ್ಯಾದ್ರಿ ಕಾಲೇಜು. ನಿಜವಾಗ್ಲೂ ಸಹ್ಯಾದ್ರಿ ನಮ್ಮ ಸಹ್ಯಾದ್ರಿ ನಮ್ಮ ಹೆಮ್ಮೆ ಅನ್ನೋದಕ್ಕೆ ಒಂದು ಅರ್ಥಪೂರ್ಣವಾಗಿದೆ ಈ ಕಾಲೇಜು. ಈ ಕಾಲೇಜಲ್ಲಿ ಓದಬೇಕಾದಂಥ ಎಲ್ಲ ನೆನಪುಗಳು, ಅನುಭವಗಳು ಈಗ ನಮಗೆ ಕಾಡ್ತಾ ಇದೆ. ಇಲ್ಲಿ ಬಂದಾಗ ಎಲ್ಲವೂ ನೆನಪಾಗ್ತಿದೆ, ಮತ್ತೊಂದು ಸರಿ ಮರುಕಳಿಸ್ತಿದೆ. ಹಳೆಯ ಸ್ನೇಹಿತರನ್ನೆಲ್ಲ ನಾನು ಮೀಟ್ ಮಾಡಿದ್ಮೇಲೆ ತುಂಬಾ ಖುಷಿ ಆಗ್ತಿದೆ.
ಒಳ್ಳೆಯದಾಗಲಿ. ಈ ಕಾಲೇಜಲ್ಲಿ ಪ್ರತಿ ವರ್ಷ ಈ ರೀತಿ ಕಾರ್ಯಕ್ರಮ, ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದಾರೆ. ನಾವೆಲ್ಲರೂ ಎಲ್ಲ ರೀತಿಯಿಂದನೂ ಸಹಕಾರ ಈ ಮೂಲಕ ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸ್ನೇಹಿತರಿಗೂ ಸಹ ಮುಂದೆ ಇದನ್ನೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲೇ ಸಹ್ಯಾದ್ರಿ ಕಾಲೇಜಲ್ಲಿ PUCಯಿಂದ ಇಲ್ಲೇ ಓದಿದ್ದೀನಿ. 899ಯಿಂದ 90, 91ಯಿಂದ 94 ಔಟ್ಪುಟ್ಟು. ಈ ಕಾಲೇಜು ನನಗೆ ಡೈಲಿ ಒಂದು ವಾಕಿಂಗ್ ಕೂಡ ಬರ್ತೀನಿ ಬೆಳಗ್ಗೆ ಇಲ್ಲಿ. ಯಾಕಂದರೆ ಅಷ್ಟೊಂದು ಅಟ್ಯಾಚ್ಮೆಂಟ್. ನಮ್ಮ ಮನೆ ಕೂಡ ಇಲ್ಲೇ ಇದೆ. ಈ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ. ಭಾಳ ಖುಷಿಯಾಗುತ್ತೆ. ಆಮೇಲೆ ಈ ಕಾಲೇಜು ನಮ್ಗೆ ತುಂಬ ಖುಷಿ, ಭಾಳಷ್ಟು ಇದರಿಂದ ನಮಗೆ ಬೆನಿಫಿಟ್ ಆಗಿದೆ. ಈಗ ಈ ಕಾಲೇಜಲ್ಲಿ ಎಲ್ಲ ರೀತಿ ಅನುಕೂಲ ಕೂಡ ತಗೊಂಡಿದ್ದೀವಿ ನಾವು. ತುಂಬ ಖುಷಿ ಆಗ್ತಾಯಿದೆ ಈಗ ಈ ಕಾರ್ಯಕ್ರಮಕ್ಕೆ ಬಂದಿದ್ದು.
2016-17 ಔಟ್ಪುಟ್ಟು ನಮ್ಮದು. ಈ ಸಹ್ಯಾದ್ರಿ ಸೈನ್ಸ್ ಕಾಲೇಜಲ್ಲಿ ಓದಿದ್ದೀನಿ ಅಂದರೆ ನನಗೊಂದು ಹೆಮ್ಮೆ ಇದೆ. ತುಂಬ ಒಳ್ಳೆ ಮೆಮೊರೀಸ್ನ ಕೊಟ್ಟಿದೆ. ಈ ಉದ್ಯಾನವನ ಆಗಿರ್ಬೋದು, ಈ ನಮ್ಮ ಕಾರಿಡಾರ್ ಆಗಿರ್ಬೋದು, ಇದನ್ನೆಲ್ಲ ನೋಡಿದ್ರೆ ನಮ್ಮ 2017-18 ಸಾಲಿನಲ್ಲಿ ಏನು ನಾವೆಲ್ಲ ಫ್ರೆಂಡ್ಸ್ ಇದ್ವಿ, ಅದು ಮತ್ತೆ ಮರುಕಳಿಸ್ತಿದೆ. ತುಂಬ ಖುಷಿಯಾಗತ್ತೆ. ಇಂಥ ಕಾಲೇಜಲ್ಲಿ ನಾನು ಒಂದು ವಿದ್ಯಾರ್ಥಿ ಅಂತ ಹೇಳ್ಕೊಳಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಇದೇ ರೀತಿ ಪ್ರತಿ ವರ್ಷವೂ ನಾವು ಸಹ್ಯಾದ್ರಿ ಸ್ನೇಹ ಸಮ್ಮಿಲನದಲ್ಲಿ ಸೇರ್ತಾ ಇರ್ತೀವಿ. ಈ ಕಾಲೇಜಿಗೆ ನಾವು ಒಂದು ಭಾಗಿಯಾಗಿದ್ದೀವಿ, ಆಗಿದ್ದೀವಿ ಕೂಡ. ಈ ಕಾಲೇಜಿನ ಪ್ರತಿಯೊಂದು ಘಟನೆಗಳು ಈ ಕಾಲೇಜನ್ನು ನೋಡ್ತಾ ಇದ್ದರೆ ಈಗ ನಮಗೆ ನೆನಪಾಗ್ತಿದೆ. ಈ ಕಾಲೇಜಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಓದಿ ಅವರ ಮೆಮೊರೀಸ್ ಜೊತೆಗೆ ತುಂಬ ದೊಡ್ಡ ಬೃಹತ್ತಾದ ವಿದ್ಯಾ ಭಂಡಾರನ್ನು ಹೊತ್ಕೊಂಡು ಹೋಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಅಂತ ಹೇಳ್ತಾ ನನ್ನ ಮಾತು.
ಅದೇ 2017 ಔಟ್ಪುಟ್ ನಮ್ಮದು ಬ್ಯಾಚು. ಕಾಲೇಜ್ ಟೈಮಲ್ಲಿ ಕಲ್ಚರಲ್ RP ಆಗಿದೆ. ತುಂಬ ಮೆಮೊರೀಸ್ ಕೊಟ್ಟಿದೆ ಕಾಲೇಜು. ಮೆಮೊರೀಸ್ಗಿಂತ ನಮಗೆ ಸ್ಟೇಜ್ ಫಿಯರ್ ತೆಗ್ದಿದ್ದೆ ಕಾಲೇಜು. ನಾಲ್ಕು ಜನ ಜೊತೆ ಮಾತಾಡೋಕೆ ಕಲಿಸಿದ್ದೆ ಕಾಲೇಜು. ಈ ಕಾಲೇಜ್ ಲೆಕ್ಚರ್ಸ್ ಅಂದರೆ ಒಂಥರ ನಮಗೆ ಗಾರ್ಡಿಯನ್ ಏಂಜಲ್ ಥರ ಇದ್ದರು ಪ್ರತಿಯೊಂದು ಸ್ಟೆಪ್ಪಲ್ಲೂ. ಬರೀ ಕ್ಲಾಸ್ ರೂಮಲ್ಲಿ ಅಂತಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗಲಿ ಪ್ರತಿಯೊಂದರಲ್ಲೂ ನಮಗೆ ಪುಷ್ ಮಾಡ್ಕೊಂಬಂದು ನಾಲ್ಕು ಕಡೆ ನಾಲ್ಕು ಜನದ ಮುಂದೆ ಮಾತಾಡೋಕ್ಕೆ ಅವಕಾಶ ಕೊಟ್ಟು, ಒಂದು ಪ್ರೋಗ್ರಾಮ್ ಆಗಲಿ ಒಂದು ಇವೆಂಟ್ ಆಗಲಿ ಆರ್ಗನೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟು ಪ್ರತಿಯೊಂದನ್ನು ಕಲಿಸ್ಕೊಟ್ಟಿದೆ. ಸೊ ಅದಕ್ಕೆ ನಮಗೆ ಕಾಲೇಜ್ ಅಂದರೆ ಇಷ್ಟು ಮೆಮೊರೀಸು, ಇಷ್ಟು ಪ್ರೀತಿ. ಎಷ್ಟು ದೂರ ಇದ್ದರೂ ಬರ್ತೀವಿ ನಾವು ಕಾಲೇಜು ಇವೆಂಟ್ಸ್ ಏನಾದರೂ ಇದ್ದರೆ. ಹಿಂಗೆ ಸ್ನೇಹ ಸಮ್ಮಿಲನ ಪ್ರತಿ ವರ್ಷ ಮಾಡಿ. ಆ್ಯಂಡ್ ಬೇರೆ ಅಲ್ಯೂಮಿನಿಸಿಗೆ ಏನು ಕಾಲ್ ಕೊಡೋದು ಅಂದರೆ, ದಯವಿಟ್ಟು ಬನ್ನಿ ನೆಕ್ಸ್ಟ್ ಇಯರಿಂದ. ಸೇಮ್ ನವೆಂಬರ್ 4th Sunday ಮಾಡ್ತಾರೆ ಅಲ್ಯೂಮಿನಿ ಮೀಟು. ದಯವಿಟ್ಟು ಎಲ್ಲರೂ ಅಟೆಂಡ್ ಮಾಡಿ. Thank you.
1956ನೇ ಇಸ್ವಿಯಾಗಿ ಇಲ್ಲಿ ಓದಿದೆ. ಫಸ್ಟ್ PUC ಬಂದಿತ್ತು ಅವಾಗ. ನಾವು ಫಸ್ಟ್ PUC ಪಾದಾರ್ಪಣೆ ಮಾಡಿದೆವು. ಅವಾಗ ಕಾಲೇಜಿನ ಹೆಸರು ಫಸ್ಟ್ ಗ್ರೇಡ್ ಕಾಲೇಜ್ ಅಂತ ಇತ್ತು. ಆಮೇಲೆ ಕೆಲವು ದಿವಸದ ಮೇಲೆ ಸಹ್ಯಾದ್ರಿ ಕಾಲೇಜ್ ಅಂತ ಐತೆ. ಆವಾಗ ಒಂದೇ ವರ್ಷ PUC. ಆಮೇಲೆ 2-3 ವರ್ಷಕ್ಕೆ ಬಂದೆ, 2 ವರ್ಷಕ್ಕೆ ಬಂದತೆ. ತುಂಬ ಒಳ್ಳೆಯ ಲೈಫ್ ಕೊಟ್ಟಿದೆ, ತುಂಬ ಖುಷಿಯ ಜೀವನ, ತುಂಬ ಫ್ರೆಂಡ್ಸ್ ಎಲ್ಲ ನಮಗೆ ಸಿಕ್ಕಿದ್ದಾರೆ. ಅಂಥ ಒಂದು ಕಾಲೇಜು, ಪ್ರಿನ್ಸಿಪಾಲು ಹಾಗೆ, ಹುಡುಗರು ಹಾಗೆ, ವಿದ್ಯಾಭ್ಯಾಸನೂ ಹಾಗೆ ಬಂತು. ತುಂಬ ಖುಷಿ ಆಯ್ತು. ಇವತ್ತು ನಾನು ಬಂದೇನೆ. ಪೇಪರ್ನಾಗ ಓದಿದೆ, 22ನೇ ತಾರೀಕು ಶನಿವಾರ ಅಂತಿತ್ತು. ಅದನ್ನು ನೋಡಿ ಭಾಳ ಖುಷಿಯಾಗಿ ಬಂದೆ. ಈ ಮಧ್ಯೆ ಒಂದು ಸರಿ ಬರೋಣ ಅಂತಿದ್ದೆ, ಅದಕ್ಕಿಂತ ಇವತ್ತು ಬಂದಿದ್ದೆ ಒಳ್ಳೇದಾಯ್ತು. 63ನೇ ಇಸ್ವಿ ಹೋದೂ ಇವತ್ತೇ ಈ ಕಾಲೇಜಿಗೆ ಬಂದ್ರೂ ತುಂಬ ಸಂತೋಷ ಆಯ್ತದೆ, ತುಂಬ ಸಂತೋಷ ಆಗಿದೆ.
ಆ ಸಹ್ಯಾದ್ರಿ ಕಾಲೇಜು ಅಂದ ತಕ್ಷಣ ಇದು ನಾಡಿಗೆ ಅನೇಕ ಸಾಹಿತಿಗಳನ್ನು, ವಿಜ್ಞಾನಿಗಳನ್ನು, ರಾಜಕಾರಣಿಗಳನ್ನು ಕೊಡುಗೆಯಾಗಿ ನೀಡಿರುವಂತಹ ಜಿಲ್ಲೆ ಅನ್ನೋಂಥದ್ದು ತುಂಬ ಹೆಮ್ಮೆಯ ಸಂಗತಿ. ಹಲವು ವಿಚಾರಧಾರೆಗಳಿಗೆ ಮತ್ತು ಸೈದ್ಧಾಂತಿಕವಾಗಿ ಹೋರಾಟಗಳಿಗೆ ಈ ಸಹ್ಯಾದ್ರಿ ಕಾಲೇಜು ಒಂದು ರೀತಿಯಲ್ಲಿ ಹೋರಾಟದ ಕುದಿನೆಲ ಅಂದರೂ ಕೂಡ ತಪ್ಪಾಗಲಾರದು. ಇಂಥ ಕಾಲೇಜಿನಲ್ಲಿ ನಾವು ಒಂದು ಪ್ರವೇಶವನ್ನು ಪಡಿಬೇಕಂತ ಸಂದರ್ಭದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಪಡಬೇಕಾಯಿತು. ಸಹ್ಯಾದ್ರಿ ಕಾಲೇಜಲ್ಲಿ ಒಂದು ಸೀಟ್ ಪಡ್ಕೋಬೇಕು, ಅದರಲ್ಲೂ ಎಸ್ಪೆಷಲಿ ವಿಜ್ಞಾನ ಕಾಲೇಜಿಗೆ ಸೀಟನ್ನು ಪಡ್ಕೋಬೇಕು ಅಂತ ಅಂದಾಗ ತುಂಬ ಪರ್ಸೆಂಟೇಜ್ ಇರಬೇಕಾದಂಥ ಸಂದರ್ಭಗಳಿದು. ಅಂದರೆ ಅಂಚು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಈ ಕಾಲೇಜಲ್ಲಿ ಓದೋದಕ್ಕೆ ಬರ್ತಾಯಿದ್ರು. ರಾಜ್ಯದ ಮೂಲೆ ಮೂಲೆಗಳಿಂದ ಇಲ್ಲಿ ವಿದ್ಯಾರ್ಥಿಗಳು ಸ್ಟಡಿ ಮಾಡಿದ್ದಾರೆ. ಅನೇಕ ಕವಿ ಸಾಹಿತಿಗಳು ಓದಿರುವಂಥ ಈ ಕಾಲೇಜಲ್ಲಿ ಇವತ್ತು ನಾನು ಕೂಡ ಓದಿದ್ದೆ. ಇಲ್ಲೇ ಈ ಕಾಲೇಜಿನ ಒಬ್ಬ ಹಿರಿಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ.
ನಾನು 1991, 92, 93 ಬ್ಯಾಚ್ ಡಿಗ್ರಿ ಮಾಡಿರೋದಿಲ್ಲಿ. ನಮ್ಮ ಸಹ್ಯಾದ್ರಿ ನಮ್ಮ ಹೆಮ್ಮೆ ಅನ್ನೋ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದ್ದೀನಿ. ಸುಮಾರು ಒಂದು 35 ವರ್ಷಗಳ ನಂತರ ಬಂದಿದ್ದೀನಿ. ನನಗೆ ಎಷ್ಟು ಸಂತೋಷ ಆಗ್ತಾಯಿದೆ ಅಂದರೆ ಈ ಕ್ಯಾಂಪಸ್ ನೋಡಿಬಿಟ್ಟು ನನಗೆ ಒಂಥರ ಒಂದು 25-30 ವರ್ಷದ ಚಿಕ್ಕವನಾಗ್ಬಿಟ್ಟಿದ್ದೀನಿ ನಾನು. ಇಲ್ಲಿ ನೆನಪುಗಳು, ಇಲ್ಲಿ ಆಗಿರ್ತಕ್ಕಂಥ ನಮ್ಮ ಒಂದೊಂದು ಘಟನೆಗಳು, ಪ್ರತಿದಿನ ನಮ್ಮ ಸ್ನೇಹಿತರ ಜೊತೆಗೆಲ್ಲ ನಡೆದಿರ್ತಕ್ಕಂಥ ಕಹಿ ಸಿಹಿ ಘಟನೆಗಳಿಗೆಲ್ಲ ಒಂದು ಇದು ಸಹ್ಯಾದ್ರಿ ಕಾಲೇಜ್ ಕ್ಯಾಂಪಸ್ ಸಾಕ್ಷಿಯಾಗಿದೆ. ಈ ನಮ್ಮ ಅಲ್ಯೂಮಿನಿ ಏನು ಈ ಕಾರ್ಯಕ್ರಮ ಅರೇಂಜ್ ಮಾಡಿದ್ದಾರೆ, ನಿಜವಲ್ಲೂ ತುಂಬ ಚೆನ್ನಾಗಿದೆ. ಅವರಿಗೆ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಯಾಕಂತೇಳಿದ್ರೆ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೆ ಇರತಕ್ಕಂಥ ಒಂದು ಸಂಪೂರ್ಣ ಅರ್ಪಣಾ ಮನೋಭಾವದಿಂದ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಾವು ಮತ್ತೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳು ಮತ್ತೆ ಎಲ್ಲ ರಿಕಾಲ್ ಆದವು. ಸುಮಾರು ನಮಗೆ ಈಗ ನನಗೀಗ 55 ವರ್ಷ, ನಾನೀಗ 25-22 ವರ್ಷದ ಹುಡುಗನ ಥರ ನನ್ನ ಮನಸ್ಸು ಹಾರಾಡ್ತಾ ಇದೆ, ನಲಿದಾಡ್ತಾ ಇದೆ. ಧನ್ಯವಾದಗಳು.
ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ನಮ್ಮ ಸಹ್ಯಾದ್ರಿ ನಮ್ಮ ಹೆಮ್ಮೆ. ನಾನು 90ಯಿಂದ 93ವರೆಗೂ ಈ ಕಾಲೇಜಿನಲ್ಲಿ ಸ್ಟಡಿ ಮಾಡಿದ್ದೆ. ತುಂಬ ಖುಷಿ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಅದು ಎಕ್ಸ್ಪ್ರೆಷನ್ ಮಾಡೋಕ್ಕೆ ಆಗ್ತಾಯಿಲ್ಲ ನಮಗೆ, ಅಷ್ಟು ಖುಷಿ ಇದ್ದೀವಿ.
ಸಹ್ಯಾದ್ರಿ ಕಾಲೇಜಿಗೆ ಒಂದು ದೊಡ್ಡ ನಮಸ್ಕಾರ. ಈ ನೆನಪುಗಳು ಮತ್ತೆ ಮರುಕಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಇಲ್ಲಿ ಹಳೆ ಸ್ನೇಹಿತರೆಲ್ಲ ಸೇರಿಕೊಂಡಿದ್ದಾರೆ. ನಾನು ಓದಿದ್ದು PUC ಆದಮೇಲೆ ಫಸ್ಟ್ ಇಯರ್ BSc, ಅದು 6 ತಿಂಗಳು ಮಾತ್ರ CBZ. ಆಮೇಲೆ ನನಗೆ ಇಂಜಿನಿಯರ್ ಸಿಕ್ತು, ಹೊಟ್ಟೋದೆ. ಆದರೆ ಆ 2-3 ವರ್ಷದ್ದು ನೆನಪುಗಳು ಇನ್ನೂ ಹಾಗೆಯೇ ಉಳಿದಿದೆ. ಮತ್ತು ನಾವು ಇನ್ನೂ PUC ಆಗಿ ಮತ್ತೆ ಇಲ್ಲಿ ಇವತ್ತು ಬಂದಿದ್ದೀನಿ. ಆಫ್ಟರ್ ಎಷ್ಟು ಒಂದು 30 ವರ್ಷ, 30-35 ವರ್ಷ ಆಯಿತು. ತುಂಬ ಸಂತೋಷ ಆಯಿತು. ಇದು ವರ್ಷ ವರ್ಷ ನಡೆಯುತ್ತೆ, ನಮಗೆ ಗೊತ್ತಿರಲಿಲ್ಲ. ಇದೇ ವರ್ಷ ನಮಗೆ ಗೊತ್ತಾಗಿರೋದು. ಇದು 3ನೇ ವರ್ಷ ಅನಿಸುತ್ತೆ. ತುಂಬ ಸಂತೋಷ ಆಯಿತು. ನಾನು ಇನ್ನು ವರ್ಷ ವರ್ಷ ಬರ್ತೀನಿ. ಅದರಲ್ಲೂ ಶಿವಮೊಗ್ಗ ನೋಡಿ ನನಗೆ ತುಂಬಾ ಖುಷಿ ಆಗೋಯಿತು. ಆ ಸಹ್ಯಾದ್ರಿ ಕಾಲೇಜ್ ನೆಪದಲ್ಲಿ ಬಂದರೂ ಕೂಡ ನಾವು ಶಿವಮೊಗ್ಗದಲ್ಲಿ ತುಂಬ ಓಡಾಡಿಕೊಂಡು, ನಾವು ಓಡಾಡ್ತಕ್ಕಂಥ ಜಾಗಗಳೆಲ್ಲ ನೋಡಿ ನೋಡಿ ನೋಡಿ, ಆ ಪರಿಚಯ ಇರ್ತಕ್ಕಂಥ ಮನೆಗಳಿಗೆಲ್ಲ ಭೇಟಿ ಕೊಟ್ಟು ಅವರೆಲ್ಲ ಎಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೂ ಆ ಮನೆಗಳನ್ನ ನೋಡಿಕೊಂಡು ತುಂಬ ಸಂತೋಷ ಪಟ್ಕೊಂಡು, ಜ್ಯುವೆಲ್ ರಾಕ್ ಹೋಟ್ಲು ಎದುರುಗಡೆ ಹೋಗ್ಬಿಟ್ಟು ನಾವು ಈ ಹೋಟ್ಲಲ್ಲಿ ಇಷ್ಟು ಎಷ್ಟು ಚೆನ್ನಾಗಿದೆ, 5 ಸ್ಟಾರ್ ಹೋಟ್ಲು ಇರ್ಬೋದು, ಆ ಸ್ಟಾರ್ ಇರ್ಬೋದು, ನಮಗೆ ಸರಿ ಗೊತ್ತಿರಲಿಲ್ಲ. ಹೊರಗಡೆಯಿಂದ ಹೋಗ್ತಾಯಿದ್ವಿ. ಇವತ್ತಿನ ದಿನ ಆ ಜ್ಯುವೆಲ್ ರಾಕ್ ಹೋಟ್ಲಲ್ಲೇ ರೂಮ್ ಮಾಡ್ಕೊಂಡು ಉಳ್ಕೊಂಡಿದ್ದೀವಿ. ಅದು ನಮ್ಮ ಬದಲಾವಣೆ. ಅದು ಎಲ್ಲಿಂದ ಆಗಿರೋದು? ಸಹ್ಯಾದ್ರಿ ಕಾಲೇಜಿಂದ. ಸಹ್ಯಾದ್ರಿ ಕಾಲೇಜು ಉತ್ತಮ ಬದಲಾವಣೆ ಕೊಟ್ಟಿದೆ ಅಂತ ಹೇಳೋಕ್ಕೆ ನಾನು ಸಂತೋಷ ಪಡ್ತೀನಿ. ಧನ್ಯವಾದಗಳು.
ನಂದು 1988ರಿಂದ 1993 ತನಕ PUC ಮತ್ತು ಡಿಗ್ರಿ ಮಾಡಿದ್ದೀನಿ ಇಲ್ಲೇ. ಒಂದು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ಬೆಳಗ್ಗೆ ಬಂದಾಗಿಂದ ನಾವು ಮಾಡ್ತಿರೋದೇನಪ್ಪ ಅಂದರೆ, ನಾವು ಹೋಗಿರೋಂಥ ಕ್ಲಾಸ್ ರೂಮ್ಗಳು, ಅಲ್ಲಿ ಟೇಬಲ್ ಮೇಲೆ ಕೂತಿರೋವಂಥದ್ದು, ಅಲ್ಲಿ ಫೋಟೋಗಳು ತಗೊಳ್ಳೋವಂಥದ್ದು, ಸವಿ ಸವಿ ನೆನಪು, ಎಲ್ಲ ಕಡೆ ಹೋಗಿರೋಂಥದ್ದು, ಎಲ್ಲ ಚೇಷ್ಟೆಗಳು, ಎರಡು ಬಾಗಿಲುಗಳನ್ನು ನೋಡಿ ಒಂದು ಬಾಗಿಲಿಂದ ಬಂದು ಇನ್ನೊಂದು ಬಾಗಿಲಿಗೆ ಹೋಗಿರ್ತಕ್ಕಂಥದ್ದು, ಅವೆಲ್ಲ ಸಣ್ಣ ಸಣ್ಣ ವಿಚಾರಗಳು. ಬಟ್ ಆದರೆ ಅಷ್ಟು ನಮಗೆ ಖುಷಿ ಕೊಟ್ಟಿದೆ ಇವತ್ತು ಅನ್ನೋಕ್ಕೆ ಇದೊಂದು ಕಾರ್ಯಕ್ರಮನೇ ಒಂದು ಸಾಕ್ಷಿ. ಸೊ ಹಾಗಾಗಿ we are really proud ಇದು ಮಾಡಿರೋದ್ರಿಂದ. ಹೇಳ್ದಂಗೆ ಮುಂದಿನ ವರ್ಷವೂ ವರ್ಷ ವರ್ಷ ಮಾಡೋದ್ರಿಂದ ಮುಂದಿನ ವರ್ಷ ಬರಲೇಬೇಕು ಅನ್ನೋ ಒಂದು ಏಮ್ ತೊಗೊಂಡೇ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಇದ್ರ ಜೊತೆಗೆ ನಮ್ಮ ಜೊತೆಗೆ ಮತ್ತೆ ನಮ್ಮ ಫ್ರೆಂಡ್ಸ್ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದಾರೆ, ನೆಕ್ಸ್ಟ್ ವರ್ಷ ಇವನ್ನೆಲ್ಲ ಹಂಚಿಕೆ ಮಾಡಿಕೊಂಡು ಅವರಿಗೆಲ್ಲ ಹೊಟ್ಟೆ ಒಳಗೆಲ್ಲ ಇದನ್ನು ಮಾಡಿಸಿ, ಇಂಡೈಜೆಷನ್ ಮಾಡಿಸಿ, they have to come next time.
ಕನ್ವಿನ್ಸ್ ಮಾಡಿ
ಅದು ಒಂದು ಇದನ್ನು ಮಾಡಬೇಕು ಅಂಥೇಳಿ ಒಂದು ಪ್ಲ್ಯಾನ್ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಜನಗಳನ್ನು ಕರ್ಕೊಂಬರೋಂಥ ಒಂದು ಸಂಕಲ್ಪ ಇದೆ ನಮ್ಮಲ್ಲಿ.
ನಮ್ಮ ಜುಟ್ಟಿಯವ್ರು ಹೇಳ್ದಂಗೆ ಪಾಸಿಟಿವಲ್ಲಿ ಹೇಳ್ತೀನಿ, ದಯವಿಟ್ಟು ಎಲ್ಲ ಬನ್ನಿ ಹಳೆ ಸ್ಟೂಡೆಂಟ್ಸು, ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ವಯಸ್ಸಾಯ್ತು ರೀ ನಿಮಗೆ, ಆಗೋಯ್ತು, ಇನ್ನು 2-3 ವರ್ಷ ರಿಟೈರ್ಡ್ ಆಗಿ ಮನೆಗಿರ್ತೀರ. ಬನ್ನಿ, ಚೆನ್ನಾಗಿ ಗಟ್ಟಿರುವಾಗಲೇ ಓಡಾಡ್ಕೊಂಡು ಬನ್ನಿ, ಚೆನ್ನಾಗಿರುತ್ತೆ. ನೀವು ಹಳೆಯ ನೆನಪು, ಅದು ಪಿಕ್ಚರ್ ಇತ್ತಲ್ಲ ಹಾಡು, ಸವಿ ಸವಿ ನೆನಪು ಸಾವಿರ ನೆನಪು, ಅದೇ ನೆನಪಾಗುತ್ತೆ ಕಣ್ರಿ. ಬನ್ನಿ, ನೀವು ಓಡಾಡಿದ ಜಾಗ, ಯಾರು ಹಿಂದ್ಗಡೆ ಹೋಗಿರ್ತೀರಿ ಮುಂದ್ಗಡೆ ಹೋಗಿರ್ತೀರಿ, ಅವ್ರು ಎಲ್ಲರೂ ಬನ್ನಿ. ನಾವು ನಿಮ್ಮನ್ನ ಇನ್ವೈಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಬನ್ನಿ, ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.
ನಾನು ಕೂಡ 1988ರಿಂದ 1993ವರೆಗೂ ಪಾಸ್ಔಟ್ ಆಗಿರೋದು. ನಾವು ಇಲ್ಲಿ ಬಂದು ನಮ್ಮ ಸಹ್ಯಾದ್ರಿ ನಮ್ಮ ಹೆಮ್ಮೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ನಾವು ನಿನ್ನೆನೇ ಬಂದಿದ್ವಿ. ಇನ್ಫ್ಯಾಕ್ಟು Shivamogga ನೆಲ್ಲ ತಿರುಗಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು 3-4 ಜನ ಬಂದುಬಿಟ್ಟು ಪ್ರತಿ ಹೋಟೆಲ್ ಸ್ಟೇ ಮಾಡಿಬಿಟ್ಟು ಬರ್ತಿ ಗಲ್ಲಿ ಗಲ್ಲಿ ಓಡಾಡಿದ ಜಾಗದಲ್ಲೆಲ್ಲ ಕುತ್ಕೊಂಡು ತಿರುಗಾಡ್ಕೊಂಡ್ಬಂದ್ವಿ. ಈ ಸಹ್ಯಾದ್ರಿ ಕಾಲೇಜಿಗೆ ಬರೋದಕ್ಕೆ ಬರ್ಬೇಕಾದ್ರೆ ನಮಗೊಂದು ಹೆಮ್ಮೆ ಅನ್ನಿಸ್ತು. ಈಗ Shivamogga ಎಂಟ್ರಿ ಆಗ್ತಿದ್ದಂಗೆ ಏನೋ ಒಂಥರ ಪುಳಕ. ಹಾಗಾಗಿ ನನಗೆ ಈಗ ಈ ವರ್ಷ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಭಾಳ ಖುಷಿ ಇದೆ. ಹಿಂದೆ ನಮಗೆ ಗೊತ್ತಿರಲಿಲ್ಲ. ಇದು ನೆಕ್ಸ್ಟು ಎವ್ರಿ ಇಯರ್ ನಾವು ಬರಬೇಕಂತಿದ್ದೀವಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ ಸಹ್ಯಾದ್ರಿ ಕಾಲೇಜಿಗೆ ಇನ್ನು 14 ವರ್ಷ ಬಿಟ್ಟರೆ 100 ವರ್ಷ ಕಂಪ್ಲೀಟ್ ಆಗುತ್ತೆ. ಈ 100 ವರ್ಷಕ್ಕೆ ಪ್ರತಿಯೊಬ್ಬರು ಆದಷ್ಟು ಬರಬೇಕು. ನಾವು ಇರ್ತೀವಿ ಎಲ್ಲೋ ಗೊತ್ತಿಲ್ಲ, ಆದರೆ ನೆಕ್ಸ್ಟ್ ಆದರೂ ಮತ್ತು ಇನ್ನು ಬರೋರಾದರೂ ಈ ಗ್ರೂಪಲ್ಲಿರೋರು ಅಟ್ಲೀಸ್ಟ್ ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡಿ ಎವ್ರಿ ಇಯರ್ ಬರಬೇಕು ಅಂತ ಒಳ್ಳೆ ನೆನಪುಗಳನ್ನ ಪಡ್ಕೊಂಡು ಹೋಗಬೇಕು. ಈ ಸಹ್ಯಾದ್ರಿ ಕಾಲೇಜಿಗೆ ನಮ್ಮ ಹೆಮ್ಮೆ, ನಮಗೆಲ್ಲಾದಷ್ಟು ಕಂಟ್ರಿಬ್ಯೂಷನ್ ನಾವು ಮಾಡೋಣ, ಇದು ನಮ್ಮ ಬೆಳೆಸೋಣ ಈಗ ಸಹ್ಯಾದ್ರಿ ಕಾಲೇಜನ್ನ ಅಂತ ಒಳ್ಳೆ ಮಹನೀಯರೆಲ್ಲ ಓದೋದು ಕಾಲೇಜಿಗಿದು, ಅದನ್ನು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತೀನಿ. Thank you.